ಈ ವಿಡಿಯೋದಲ್ಲಿ ಹೇಳಿರುವ ಕತೆ ಸ್ಥಳೀಯ ನಂಬಿಕೆ, ಜನಪದ, ಪಾರಂಪರಿಕ ಕಥೆಗಳ ಆಧಾರ ಮೇಲೆ ರೂಪಿಸಲಾಗಿದೆ. ಇದನ್ನು ಮನರಂಜನೆ ಮತ್ತು ಜ್ಞಾನ ಹಂಚಿಕೊಳ್ಳುವ ಉದ್ದೇಶಕ್ಕೆ ಮಾತ್ರ ತಯಾರಿಸಲಾಗಿದೆ. ಇಲ್ಲಿ ಬರುವ ಘಟನೆಗಳು, ದೈವ, ಶಾಪ, ಅಲೌಕಿಕ ಘಟನೆಗಳ ವಿವರಗಳನ್ನು ನಾವು ಸತ್ಯ ಎಂದು ಹೇಳುವುದಿಲ್ಲ. ಪ್ರೇಕ್ಷಕರು ಇದನ್ನ ಸಾಂಸ್ಕೃತಿಕ ಪೌರಾಣಿಕ ಕಥೆ ಎಂದು ಮಾತ್ರ ಸ್ವೀಕರಿಸಬೇಕು. ದಕ್ಷಿಣ ಭಾರತದ ಜಿಲ್ಲೆಯಲ್ಲಿ ಮಳೆಗಾಲದ ಹಸಿರು ಹೊದಿಕೆಯಂತೆ ಕಾಣೋ ಒಂದು ಹಳ್ಳಿ. ಮನೆಯ ಮುಂದೆ ತಾಳೆ ಮರ, ಹೊಲದಲ್ಲಿ ತಾಜಾ ಗಾಳಿಯ ಶಬ್ದ ಮತ್ತು ಅರಣ್ಯದ ಮಂಜು. ಒಂದು ಹಳ್ಳಿಯಲ್ಲಿ ಒಂದು ವಿಶೇಷವಾದ ಪವಿತ್ರ ಕಾಡು ಇತ್ತು. ಜನ ಅದನ್ನ ಅರಸಿನ ಬನೆ ಮರಗಳು ಅಂತ ಕರೀತಿದ್ದರು. ಹಳ್ಳಿಗರು ಹೇಳಿದಾಗೆ ಅಲ್ಲಿ ಮರಗಳ ಕೆಳಗೆ ಏನಾದ್ರೂ ಒಪ್ಪಂದ ಮಾಡಿದ್ರೆ ದೇವತೆಗಳೇ ಸಾಕ್ಷಿಯಾಗಿರ್ತಾರೆ. ಸತ್ಯಕ್ಕೆ ಮಾತ್ರ ಜೀವ, ಸುಳ್ಳಿಗೆ ಪನಿಷ್ಮೆಂಟ್ ಅಂತ ಹೇಳ್ತಿದ್ರು. ಅರಸಿನ ಮನೆ ಮರಗಳು ಯಾರು ಕಲ್ಲು ಹೊಡೆಯಬಾರದು, ಮಣ್ಣನ್ನ ತೆಗೆಯಬಾರದು. ಅಲ್ಲಿ ಕೂತವರು ಪ್ರಮಾಣ ವಚನ ತಗೊಂಡ್ರೆ ಅದು ಲೈಫ್ ಟೈಮ್ ವ್ಯಾಲಿಡ್ ಅಂತ ಹಳ್ಳಿಗರ ನಂಬಿಕೆ ಇದೆ. ಮದುವೆ ವಿವಾದ ಆದ್ರೂ, ಜಮೀನಿನ ಜಗಳ ಆದ್ರೂ, ಮನೆ ಮನೆಗಳ ಕಲಹಗಳು ಆದ್ರೂ ಎಲ್ಲದಕ್ಕೂ ಅಂತಿಮ ತೀರ್ಪು ಅಲ್ಲಿಯೇ ಆಗಿರ್ತದೆ. ಮನೆಯ ಕೆಳಗೆ ಮಾಡಿದ ಒಪ್ಪಂದ ಸುಳ್ಳಾಗಿದ್ದರೆ ತಪ್ಪು ಮಾಡಿದವನು ರಾತ್ರಿ ದುಸ್ವಪ್ನಗಳನ್ನ ಅನುಭವಿಸಲೇಬೇಕು. ದೈವದ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋಕೆ ಆಗೋದೇ ಇಲ್ಲ ಅಂತ ಅಲ್ಲಿಯ ಜನರ ನಂಬಿಕೆ. ಅದೇ ಹಳ್ಳಿಯ ಒಬ್ಬ ಯುವಕ ರಘು ಎಜುಕೇಶನ್ ಕಂಪ್ಲೀಟ್ ಮಾಡಿ ಸಿಟಿಗೆ ಹೋಗಿ ಸೆಟಲ್ ಆಗ್ಬೇಕು ಅನ್ನೋ ಒಂದು ದೊಡ್ಡ ಕನಸು. ಅವನಿಗೆ ಅವರ ಪೂರ್ವಜರ ಭೂಮಿ ಇತ್ತು. ಆದರೆ ಅದರೊಳಗೆ ಅರಿಶಿನ ಬನೆಯ ಮರಗಳು ಕೂಡಿತ್ತು. ಅವನು ಅದನ್ನ ಮಾರಬೇಕು ಅಂತ ಅಂದುಕೊಳ್ತಾನೆ. ರಘುಗೆ ದುಡ್ಡು ಬೇಕು. ಸಿಟಿಗೆ ಹೋಗಿ ಅಪಾರ್ಟ್ಮೆಂಟ್ ಅಲ್ಲಿ ಒಂದು ರೂಮನ್ನು ತಗೊಂಡು ಲೈಫ್ ಅನ್ನ ಸೆಟಲ್ ಮಾಡ್ಕೋಬೇಕು ಅಂತ ಅವನ ಆಸೆ. ಅರೆ ಹಳ್ಳಿಯವರು ಅವನಿಗೆ ವಾರ್ನಿಂಗ್ ಕೊಡ್ತಾರೆ, ಅರಿಶಿನ ಬನೆ ಇರುವ ಜಾಗ ಮಾರಬೇಡ, ದೈವ ಒಪ್ಪೋದಿಲ್ಲ ಅಂತ ಅವನಿಗೆ ಹೇಳ್ತಾರೆ. ಆದ್ರೆ ಅವನು ಸೀರಿಯಸ್ ಆಗಲ್ಲ, ಕೇರ್ಲೆಸ್ ಮಾಡ್ತಾನೆ. ಇದು ಕೇವಲ ಮೂಢನಂಬಿಕೆ ಅಂತ ಅವನ ಮನಸ್ಸಿನಲ್ಲೇ ಅಂದುಕೊಳ್ತಾನೆ. ಒಂದು ದಿನ ರಘು ಬೈಯರ್ ಜೊತೆ ಡೀಲ್ ಅನ್ನ ಫಿಕ್ಸ್ ಮಾಡ್ತಿರ್ತಾನೆ. ಮಾರಾಟದ ಪತ್ರಕ್ಕೆ ಸೈನ್ ಹಾಕೋ ದಿನ ಹಳ್ಳಿಗರು ಮುಖ ಸೀರಿಯಸ್ ಆಗಿರ್ತದೆ. ಅವರು ಮರದ ಕೆಳಗೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಇಲ್ಲಿ ತಪ್ಪು ಆಗಿದೆ, ದೈವ ಸತ್ಯ ತೋರಿಸಲಿ ಅಂತ ಅವರು ಪ್ರಾರ್ಥನೆಯನ್ನ ಮಾಡ್ತಾರೆ. ರಘು ಇಗ್ನೋರ್ ಮಾಡಿ ಸೈನ್ ಮಾಡ್ತಾನೆ. ಆ ರಾತ್ರಿ ಅವನಿಗೆ ಮೊದಲ ತೊಂದರೆಯನ್ನ ಶುರುವಾಗುತ್ತೆ. ಮನೆಗೆ ಹೋದ ತಕ್ಷಣ ಅಚಾನಕ್ಕಾಗಿ ವಿದ್ಯುತ್ ಹೋಗುತ್ತದೆ. ಗೋಡೆಯ ಮೇಲೆ ಫ್ಯಾಮಿಲಿ ಫೋಟೋ ಫ್ರೇಮ್ ಕೆಳಗೆ ಬಿದ್ದು ಗ್ಲಾಸ್ ಒಡೆದು ಹೋಗುತ್ತೆ. ಕಿಚನ್ ನಲ್ಲಿ ಬಿದ್ದ ಪ್ಲೇಟ್ ತಾನಾಗಿ ತಾನೇ ಬಾಗಿಲ ಬಳಿ ಬಿದ್ದಿಯಾಗಿರ್ತದೆ. ಅವನಿಗೆ ಇದೆಲ್ಲ ಒಂದು ನಾರ್ಮಲ್ ಕೋಇನ್ಸಿಡೆನ್ಸ್ ಅನ್ಸುತ್ತದೆ. ಆದ್ರೆ ಆ ರಾತ್ರಿ ಅವನ ಕನಸಿನಲ್ಲಿ ರಘು ಪವಿತ್ರ ಮರಗಳ ಹತ್ತಿರ ಹೋಗಿರುವಂತೆ, ಅಲ್ಲಿ ಬೃಹತ್ ಮರಗಳ ಕೆಳಗೆ ಒಂದು ನೆರಳು ಆಕೃತಿ ನಿಂತಿರುವಂತೆ ಇರ್ತದೆ. ಆ ನೆರಳು ಆಕೃತಿ ವಾಯ್ಸ್ ತುಂಬಾ ಡೀಪ್ ಆಗಿ, ಈ ಬನೆ ಮರ ನನ್ನದು, ನಿನ್ನ ಒಪ್ಪಂದ ನನಗೆ ಬೇಡ ಅಂತ ಜೋರಾಗಿ ಹೇಳುವಂತೆ ಕೇಳಿಸ್ತದೆ. ರಘು ತಡಕಾಡುತ್ತಾ ಎಚ್ಚರಗೊಳ್ತಾನೆ. ಕಿವಿಯಲ್ಲಿ ಇನ್ನೂ ಆ ಶಬ್ದ ಎಕೋ ಹಾಗೆ ಕೇಳಿಸ್ತಿರ್ತದೆ. ಅವನ ಕೈಯನ್ನ ನೋಡಿಕೊಳ್ತಾನೆ. ಅವನ ಕೈಯಲ್ಲಿ ಒಂದು ಹಸಿರು ಎಲೆ ಇರ್ತದೆ. ಆದರೆ ಅವನು ತಾನು ಬೆಡ್ನಿಂದ ಹೊರಗೆ ಎಲ್ಲೂ ಹೋಗಿರಲಿಲ್ಲ, ಇದು ಹೇಗೆ ಬಂತು ಅಂತ ಅವನು ಅಂದುಕೊಳ್ತಾನೆ. ನೆಕ್ಸ್ಟ್ ಡೇ ಬೈಯರ್ ನಿರ್ಮಾಣ ಆರಂಭ ಮಾಡ್ತಾರೆ. ಬುಲ್ಡೋಜರ್ ತಗೊಂಡು ಆ ಪವಿತ್ರ ಮರಗಳ ಹತ್ತಿರ ಹೋದಾಗ ಬುಲ್ಡೋಜರ್ ಸ್ಟಾರ್ಟ್ ಆಗ್ತಿರಲ್ಲ. ಮತ್ತೆ ಮತ್ತೆ ಟ್ರೈ ಮಾಡಿದರೂ ಮಿಷಿನ್ ಡೆಡ್ ಆಗಿ ಹೋಗಿತ್ತು. ಅವರ ಮುಂದೆ ಕಲ್ಲಿನ ಮೇಲೆ ಹಾವುಗಳು ಗುಂಪಾಗಿ ಕಾಣಿಸಿಕೊಂಡಿರುವುದನ್ನು ನೋಡಿ ಕೆಲಸಗಾರರು ಭಯ ಪಡ್ತಾರೆ. ಆದರೂ ಕೆಲಸವನ್ನ ಮುಂದುವರಿಸ್ತಾರೆ. 3 ದಿನದೊಳಗೆ 3 ಆಕ್ಸಿಡೆಂಟ್ ಆಗುತ್ತೆ. ಒಬ್ಬ ಲೇಬರ್ಗೆ ಮರದ ಕೊಂಬೆ ಬಿದ್ದು ಗಂಭೀರ ಗಾಯಗೊಳ್ತಾನೆ. ಮತ್ತೊಬ್ಬ ಮಷಿನ್ ಕ್ಲಚ್ ಬ್ಲಸ್ಟ್ ಆಗಿ ಸುಟ್ಟ ಗಾಯ ಆಗುತ್ತೆ. ಮೂರನೇ ವ್ಯಕ್ತಿ ಜಮೀನ್ ಓನರ್ ಜೊತೆ ವಾದ ಮಾಡ್ತಿದ್ದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇದೆಲ್ಲ ನೋಡಿದ ಹಳ್ಳಿಯ ಜನರು ಇದು ದೈವದ ಶಾಪ, ಆ ಪವಿತ್ರ ಮರದ ನ್ಯಾಯಕ್ಕೆ ಪ್ರಶ್ನೆ ಮಾಡಬಾರ್ದು ಅಂತ ಹೇಳ್ಕೊಳ್ತಾರೆ. ಆದರೆ ರಘುಗೆ ಇನ್ನೂ ಮನವರಿಕೆ ಆಗಿರ್ಲಿಲ್ಲ. ಅವನು ಅಂದುಕೊಳ್ತಾನೆ, ಇದು ಕೋಇನ್ಸಿಡೆನ್ಸ್ ಆಗಿ ಅಪಘಾತ ಸಂಭವಿಸುತ್ತಾ ಇರಬೇಕು ಅಂತ ಅವನು ಅಂದುಕೊಳ್ತಾನೆ. ಅದೇ ದಿನ ರಾತ್ರಿ ಮತ್ತೆ ಕನಸಿನಲ್ಲಿ ಈ ಬಾರಿ ನೆರಳು ಹತ್ತಿರಕ್ಕೆ ಬರ್ತದೆ. ಅದು ಹೇಳ್ತದೆ, ನಿನ್ನ ಸ್ವಾರ್ಥಕ್ಕೆ ಸತ್ಯ ಮಾರಬೇಡ, ಪವಿತ್ರ ಸ್ಥಳದ ಭರವಸೆ ನಿನ್ನ ಆಟವಲ್ಲ ಅಂತ. ನೆರಳು ಇದ್ದಕ್ಕಿದ್ದಂತೆ ರೂಪಾಂತರಗೊಳ್ಳುತ್ತದೆ. ಅದು ಬೃಹತ್ ಹಂದಿಯ ರೂಪದಲ್ಲಿ ಇದ್ದ ಪಂಜುರ್ಲಿ ದೈವ ಆಗಿರ್ತದೆ. ಅವನಿಗೆ ತೋರಿಸಿದ ಕಣ್ಣು ಬೆಂಕಿಯಂತೆ ಇರುತ್ತದೆ. ರಘು ಬೆವರುತ್ತಾ ಎಚ್ಚರಿಕೆಗೊಳ್ತಾನೆ. ಅವನ ಮನಸ್ಸಿನಲ್ಲಿ ಸಂಘರ್ಷ. ಅವನಿಗೆ ಸಿಟಿ ಲೈಫ್ ಬೇಕು, ಆದರೆ ಅವನಿಗೆ ದುಸ್ವಪ್ನಗಳು ನಿಲ್ಲುತ್ತಿಲ್ಲ. ಡೇ ಟೈಮ್ ಕೂಡ ಸಣ್ಣ ಅಡಚಣೆಗಳು ಆ ರಘುಗೆ ಆಗ್ತವೆ. ಮಿರರ್ ಕ್ರಾಕ್ ಆಗೋದು, ಬೈಕ್ ಸ್ಟಾರ್ಟ್ ಆಗದೆ ಇರೋದು, ಟೆಂಪಲ್ ಬೆಲ್ ಸ್ವತಃ ಬಾರಿಸೋದು. ಅವನಿಗೆ ನಿಧಾನವಾಗಿ ಅರ್ಥ ಆಗುತ್ತೆ, ಇದು ಜಸ್ಟ್ ಇಮ್ಯಾಜಿನೇಷನ್ ಅಲ್ಲ, ಇದು ದೈವದ ಆಟ ಅಂತ. ಬೈಯರ್ ಕೂಡ ಭಯದಿಂದ ಲ್ಯಾಂಡ್ ಡೀಲ್ ಅನ್ನ ಕ್ಯಾನ್ಸಲ್ ಮಾಡ್ತಾನೆ. ಈ ಜಮೀನು ಶಾಪದ್ದು, ಆ ಪವಿತ್ರ ಮರಗಳು ತೊಂದರೆ ಕೊಡ್ತಿವೆ, ನಾವು ಕೈ ಕಳಿಸಿಕೊಳ್ತೇವೆ ಅಂತ ಹೇಳಿ ಹೋಗಿಬಿಡ್ತಾರೆ. ರಘುಗೆ ಶಾಕ್ ಆಗಿರ್ತದೆ. ಅವನಿಗೆ ಬೇಕಿದ್ದ ಜೀವನವೆಲ್ಲ ನಾಶವಾಗಿ ಹೋಗಿರ್ತದೆ. ಹಳ್ಳಿಯ ಹಿರಿಯರು ರಘು ಮನೆಗೆ ಬರ್ತಾರೆ.
ಅವರು ಹೇಳ್ತಾರೆ, ಇದು ದೈವದ ಕೋಪ, ಪವಿತ್ರ ಮರಗಳ ನ್ಯಾಯಕ್ಕೆ ಸಾಕ್ಷಿ. ನಿನ್ನ ಒಪ್ಪಂದ ತಪ್ಪು, ಈಗ ನೀನೇ ತಪ್ಪಿ ಒಪ್ಪಿಕೊಳ್ಳಬೇಕು ಅಂತ ಹೇಳ್ತಾರೆ. ರಘು ಹಿಂಜರಿತಾನೆ. ಆದ್ರೆ ಅವನ ಫ್ಯಾಮಿಲಿ ಕೂಡ ಹಳ್ಳಿಯವರ ಮಾತಿಗೆ ಸಪೋರ್ಟ್ ಮಾಡ್ತಾರೆ. ನೀನು ತಪ್ಪೊಪ್ಪಿಕೊಳ್ಳಬೇಕು, ಇಲ್ಲದಿದ್ರೆ ನಮ್ಮ ಮನೆ ಭವಿಷ್ಯ ನಾಶವಾಗುತ್ತೆ ಅಂತ ಅವರ ಫ್ಯಾಮಿಲಿ ರಘುಗೆ ಹೇಳ್ತಾರೆ. ಹಳ್ಳಿಯ ಹಿರಿಯರು ರಘುಗೆ ಒಪ್ಪಿಸ್ತಾರೆ. ಮರದ ಕೆಳಗೆ ಹೋಗಿ ತಪ್ಪೊಪ್ಪಿಕೊಳ್ಳು. ಒಂದು ದೊಡ್ಡ ಧಾರ್ಮಿಕ ಆಚರಣೆಯನ್ನ ಮಾಡ್ತಾರೆ. ಪವಿತ್ರ ಮರಗಳ ಮುಂದೆ ದೀಪವನ್ನ ಬೆಳಗುತ್ತಾರೆ. ರಘು ನಡುಗುತ್ತಾ ಹೇಳುತ್ತಾನೆ, ನನ್ನ ತಪ್ಪು, ನಾನು ಮಾಡಿದ ಡೀಲ್ ತಪ್ಪಾಗಿದೆ. ಪವಿತ್ರ ಮರಗಳು ನಿನ್ನದೇ, ಈ ಅರಿಶಿನ ಬನೆ ಮರ ನಿನ್ನ ರಕ್ಷಣೆ ಇರಲಿ ಅಂತ. ಅವನು ಮಾತು ಮುಗಿಸಿದ ಕ್ಷಣ ಗಾಳಿ ಸಡನ್ ಆಗಿ ಕಾಮ್ ಆಗುತ್ತೆ. ದೀಪದ ಜ್ವಾಲೆ ಸ್ಥಿರವಾಗಿ ಉರಿಯುತ್ತದೆ. ವಿಲೇಜರ್ಸ್ಗೆ ಇದು ದೈವ ಅಕ್ಸೆಪ್ಟ್ ಮಾಡಿದ ಸಿಗ್ನಲ್ ಅಂತ ಅನ್ಕೊಳ್ತಾರೆ. ಆ ರಾತ್ರಿ ರಘುಗೆ ದುಸ್ವಪ್ನ ಬರುವುದೇ ಇಲ್ಲ. ಮಾರ್ನಿಂಗ್ ಅವನಿಗೆ ಪೀಸ್ ಫೀಲ್ ಆಗುತ್ತದೆ. ರಘು ಸ್ಲೋಲಿ ಸಿಟಿ ಪ್ಲಾನ್ ಬಿಟ್ಟು ಹಳ್ಳಿಯಲ್ಲೇ ಸೆಟಲ್ ಆಗ್ತಾನೆ. ಅವನು ಆ ಪವಿತ್ರ ಮರಗಳ ಪ್ರೊಟೆಕ್ಟರ್ ಆಗಿ ಕೆಲಸ ಶುರು ಮಾಡ್ತಾನೆ. ಹಳ್ಳಿಗರಿಗೆ ಕೂಡ ರೆಸ್ಪೆಕ್ಟ್ ಸಿಗುತ್ತೆ. ಹಳ್ಳಿಯರು ಹೇಳ್ತಾರೆ, ಅರಿಶಿನ ಬನೆ ಮರ ನಮ್ಮ ಸತ್ಯ ಸಾಕ್ಷಿ. ಅಲ್ಲಿ ಸತ್ಯ ಮಾತ್ರ ಬೆಳೆಯುತ್ತದೆ, ಸುಳ್ಳು ಎಂದೂ ಬೆಳಗೋದಿಲ್ಲ. ಅವರು ಇನ್ನು ಪ್ರತಿಯೊಂದು ಒಪ್ಪಂದವನ್ನು ಆ ಮರದ ಹತ್ತಿರನೇ ಮಾಡ್ತಾರೆ. ಇಂಥ ಪವಿತ್ರ ಮರಗಳು ಕರ್ನಾಟಕದ ಹಳ್ಳಿಗಳಲ್ಲಿ ಇಂದಿಗೂ ಇವೆ. ವಿಲೇಜರ್ಸ್ ಅದನ್ನ ನಂಬ್ತಾರೆ. ಇದು ಮೂಢನಂಬಿಕೆಯಲ್ಲ, ಇದು ನೇಚರ್ ರೆಸ್ಪೆಕ್ಟ್ ಮಾಡುವ ಒಂದು ಪವರ್ಫುಲ್ ಟ್ರೆಡಿಷನಲ್. ಆದರೆ ಹಳ್ಳಿಯ ರೆಕಾರ್ಡ್ಸ್ ನಲ್ಲಿ ಒಂದು ನೋಟ್ ಸಿಕ್ತು. ಯಾವ ಒಪ್ಪಂದವಾದರೂ ಪವಿತ್ರ ಮರದ ಕೆಳಗೆ ಮಾಡಿದ್ರೆ ಅದು ಶಾಶ್ವತ, ಅದನ್ನ ಬ್ರೇಕ್ ಮಾಡಿದ್ರೆ ಪನಿಷ್ಮೆಂಟ್ ತಪ್ಪದ್ದು ಅಂತ ಅದರಲ್ಲಿ ಇರ್ತದೆ. ಇಂದಿಗೂ ಹಳ್ಳಿಯಲ್ಲಿ ಯಾರು ಆ ಮರದ ಕೆಳಗೆ ಸುಳ್ಳು ಮಾತನಾಡೋದಿಲ್ಲ. ಈ ಕತೆ ನಮ್ಗೆ ಹೇಳೋದೇನಂದ್ರೆ, ಪ್ರಕೃತಿ, ನಂಬಿಕೆ ಮತ್ತು ಸತ್ಯದ ಜೊತೆ ಆಟ ಆಡಿದ್ರೆ ಪನಿಷ್ಮೆಂಟ್ಗೆ ತಪ್ಪಿಸಿಕೊಳ್ಳೋಕಾಗೋದಿಲ್ಲ. ಪವಿತ್ರ ಜಾಗದಲ್ಲಿ ಮಾಡಿದ ಪ್ರಾಮಿಸ್ ಅದು ಕೇವಲ ಮಾತಲ್ಲ, ಅದು ದೈವದ ಮುಂದೆ ಬರೆದ ಒಪ್ಪಂದ ಆಗಿರ್ತದೆ. ಇಂದಿಗೂ ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರಿನ ಹಲವಾರು ಹಳ್ಳಿಗಳಲ್ಲಿ ಇಂತಹ ಪವಿತ್ರ ಕಾಡುಗಳು ಇವೆ. ಅಲ್ಲಿಯ ಹಳ್ಳಿಯವರು ಹೇಳ್ತಾರೆ, ಪಂಜುರ್ಲಿ ಇಲ್ಲದೆ ನಮ್ಮ ಬದುಕು ಸಾಧ್ಯವಿಲ್ಲ. ಅವನು ಹಳ್ಳಿಯ ಪ್ರತಿ ಪ್ರಮಾಣ ವಚನಕ್ಕೆ ಸಾಕ್ಷಿಯಾಗಿರ್ತಾನೆ, ಪ್ರತಿಯೊಂದು ಮರದ ರಕ್ಷಕನಾಗಿರ್ತಾನೆ ಅಂತ. ನಮಸ್ಕಾರ.